ಪ್ಯಾನ್ ಕಾರ್ಡ್ ನಲ್ಲಿ ಮೊಬೈಲ್ ನಂಬರ್ ಚೇಂಜ್ ಮಾಡಬೇಕು ಅಥವಾ ಅಪ್ಡೇಟ್ ಮಾಡಬೇಕು ಅಂದ್ರೆ, ಇಮೇಲ್ ಐಡಿಯನ್ನ ಚೇಂಜ್ ಮಾಡಬೇಕು ಅಥವಾ ಅಪ್ಡೇಟ್ ಮಾಡಬೇಕು ಅಂದ್ರೆ, ಅಡ್ರೆಸ್ ಅನ್ನ ಅಪ್ಡೇಟ್ ಮಾಡಬೇಕು ಅಥವಾ ಚೇಂಜ್ ಮಾಡಬೇಕು ಅಂತ ಇದ್ರೆ, ಸೊ ಅದನ್ನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಜಸ್ಟ್ ನಿಮ್ಮ ಮೊಬೈಲ್ ನಲ್ಲಿಯೇ ಇಷ್ಟನ್ನು ಕೂಡ ನೀವು ಅಪ್ಡೇಟ್ ಮಾಡ್ಬೋದು. ಮೊಬೈಲ್ ನಂಬರ್, email id ಹಾಗೇನೆ ಅಡ್ರೆಸ್ ಅನ್ನು ಕೂಡ ಜಸ್ಟ್ ನಿಮ್ಮ ಮೊಬೈಲ್ ನಲ್ಲಿಯೇ ನೀವು ಅಪ್ಡೇಟ್ ಮಾಡ್ಕೋಬಹುದು. ಝೀರೋ ರುಪೀಸ್ ಕಾಸ್ಟ್, ಯಾವುದೇ ರೀತಿಯಾದಂತಹ ಶುಲ್ಕ ಇರೋದಿಲ್ಲ. ಆಧಾರ್ ಕಾರ್ಡ್ ಇದ್ರೆ ಸಾಕು, ನೀವು ಈ ಒಂದು ಪ್ರೋಸೆಸ್ ಅನ್ನ ಕಂಪ್ಲೀಟ್ಲಿ ಫ್ರೀ ಆಗಿ ಮಾಡ್ಕೋಬಹುದು. ಕೆಲವರ ಪ್ಯಾನ್ ಕಾರ್ಡ್ ಅಲ್ಲಿ ಮೊಬೈಲ್ ನಂಬರ್ ಲಿಂಕ್ ಆಗಿರೋದಿಲ್ಲ, ಅಡ್ರೆಸ್ ಬೇರೆ ಇರುತ್ತೆ, ಅದನ್ನ ಅದು ಚೇಂಜ್ ಆಗಿರೋದಿಲ್ಲ, ಅಥವಾ ಕರೆಂಟ್ ಅಡ್ರೆಸ್ ಇರೋದಿಲ್ಲ, ಮತ್ತೆ email I D link ಆಗಿರೋದಿಲ್ಲ. ಸೊ ಇದರಿಂದ ಕೆಲವೊಂದ್ಸರಿ ಪ್ರಾಬ್ಲಮ್ ಆಗುತ್ತೆ. ಎಕ್ಸಾಂಪಲ್ಗೆ ಪ್ಯಾನ್ ಟೂ ಪಾಯಿಂಟ್ ಜೀರೋ ಹೊಸ ವರ್ಷನ್ ಅನ್ನ ಒಂದು pan card ಅನ್ನ ಪಡಿಬೇಕು ಅಂತಂದ್ರೆ ಈ ಒಂದು email I D ಅಥವಾ ಜಿಮೇಲ್ ಲಿಂಕ್ ಆಗಿರುವಂತದ್ದು ಕಂಪಲ್ಸರಿ ಆಗಿರುತ್ತೆ. ಜಿಮೇಲ್ ಲಿಂಕ್ ಆಗಿದ್ರೆ ಮಾತ್ರ ಇಲ್ಲಿ ಹೊಸ ಒಂದು ಹೊಸ ವರ್ಷನ್ ಅನ್ನ ಪ್ಯಾನ್ ಟೂ ಪಾಯಿಂಟ್ ಜೀರೋ ಅನ್ನುವಂತಹ ಒಂದು ಪ್ಯಾನ್ ಕಾರ್ಡ್ ಅನ್ನ pan card ಅನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ. ಸೊ ಹಾಗಾಗಿ ಜಿಮೇಲ್ ಲಿಂಕ್ ಮಾಡುವಂತದ್ದು ಇಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಮೊಬೈಲ್ ನಂಬರ್ ಲಿಂಕ್ ಮಾಡೋದು ಹೇಗೆ, email I D link ಮಾಡೋದು ಹೇಗೆ, ಅಡ್ರೆಸ್ ಅನ್ನ ಅಪ್ಡೇಟ್ ಮಾಡೋದು ಹೇಗೆ ಅಂತ ನಿಮ್ಗೆ ಲೈವ್ ಆಗಿ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದೇ ರೀತಿಯಾದಂತಹ ಹೊಸ ಹೊಸ ಇನ್ಫಾರ್ಮೇಶನ್ ಅನ್ನ ಪಡಿಬೇಕು ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸೊ ಹಾಗೇನೆ ಈ ಒಂದು ವಿಡಿಯೋ ನಿಮ್ಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಒಂದು ಲೈಕ್ ಅನ್ನು ಕೊಡಿ, ಹಾಗೇನೆ ಎಸ್ ಅಂತ ಕಾಮೆಂಟ್ ಮಾಡಿ. ಓಕೆ ಸ್ನೇಹಿತರೆ, ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಬಟ್ ಮೊದಲನೇದಾಗಿ ನಿಮ್ಗೆ ಒಂದು ಕ್ಲಾರಿಟಿಯನ್ನು ಕೊಡ್ತೀನಿ. ಇಲ್ಲಿ ಕೆಲವೊಂದಿಷ್ಟು ಇನ್ಫಾರ್ಮೇಶನ್ ನಾನು ಬ್ಲರ್ ಮಾಡಿರ್ತೀನಿ, ಅಂದ್ರೆ ಅದು ಕಾಣಿಸ್ತಾ ಇರೋ ತರ ಮಾಡಿರ್ತೀನಿ. ಬಟ್ ಏನಕ್ಕೆ ರೀಸನ್ ಏನು ಅಂತಂದ್ರೆ ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ, ಸೊ ಡೇಟಾ ಸೆಕ್ಯೂರಿಟಿ ಗೋಸ್ಕರ ಕೆಲವೊಂದಿಷ್ಟು ಇನ್ಫಾರ್ಮೇಶನ್ ನ ಬ್ಲರ್ ಮಾಡಿರ್ತೀನಿ. ಸೊ ನಿಮ್ಗೆಲ್ಲ ಪ್ಯಾನ್ ನಂಬರ್ ಅದೆಲ್ಲ ನಿಮ್ಗೆ ಏನು ತೋರಿಸುವಂತ ಅವಶ್ಯಕತೆ ಇರೋದಿಲ್ಲ. ಸೊ ಹಾಗಾಗಿ ಪ್ಯಾನ್ ನಂಬರ್ ಆಗಿರ್ಬೋದು, ಆಧಾರ್ ನಂಬರ್ ಆಗಿರ್ಬೋದು, ಕೆಲವೊಂದಿಷ್ಟು ಇನ್ಫಾರ್ಮೇಶನ್ ಅನ್ನ ಬ್ಲರ್ ಮಾಡಿರ್ತೀನಿ. ಸೊ ನೀವು ಕೂಡ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಪರ್ಸನಲ್ ಪರ್ಸನಲ್ ಇನ್ಫಾರ್ಮೇಶನ್ ಅನ್ನ ಎಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೋಬೇಡಿ. ಇದರಿಂದ ಸೊ ನಿಮ್ಗೆ ಮುಂದೆ ತುಂಬಾ ತೊಂದರೆ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಎಲ್ಲೂ ಕೂಡ ಶೇರ್ ಮಾಡ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಓಕೆ, ಈಗ ಮೊಬೈಲ್ ನಂಬರ್ ಹಾಗೇನೆ email I D link ಮಾಡೋದು ಹೇಗೆ, ಅಡ್ರೆಸ್ ಅನ್ನ ಅಪ್ಡೇಟ್ ಮಾಡೋದು ಹೇಗೆ ಪ್ಯಾನ್ ಕಾರ್ಡ್ಗೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಇಲ್ಲೇನು ನೀವು ಒಂದು ವೆಬ್ಸೈಟ್ ಅನ್ನ ನೋಡ್ತಾ ಇದ್ದೀರಾ, ಈ ಒಂದು ವೆಬ್ಸೈಟ್ಗೆ ಬರಬೇಕಾಗುತ್ತೆ address update facility ಅಂತ. ಆ ಟ್ಯಾಕ್ಸ್ ಇನ್ಫಾರ್ಮೇಶನ್ ನೆಟ್ವರ್ಕ್ ವೆಬ್ಸೈಟ್ ಆಗಿರುತ್ತೆ ಇದು, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್, ಇದು ಗೌರ್ಮೆಂಟ್, ಸೊ ಬೇರೆ ಏನು ಪ್ರೈವೇಟ್ ಅದಲ್ಲ, ಇದು ಗೌರ್ಮೆಂಟ್ ವೆಬ್ಸೈಟ್ ಆಗಿರೋದ್ರಿಂದ ಸೊ ಇದೇ ಇದೇ ಒಂದು ವೆಬ್ಸೈಟ್ಗೆ ಬರಬೇಕಾಗುತ್ತೆ. ಈ ಒಂದು Website Link ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಡೈರೆಕ್ಟ್ ಆಗಿ ಕ್ಲಿಕ್ ಮಾಡಿ ನೀವು ಈ ಒಂದು ವೆಬ್ಸೈಟ್ಗೆ ಬರ್ಬೋದು. ಸೊ ಅದಾದ್ಮೇಲೆ ನಿಮ್ಗೆ ಇಲ್ಲಿ ನೋಡ್ ನೀವಿಲ್ಲಿ ನೋಡ್ತಿರ್ಬೋದು, ಮೊದಲನೇದಾಗಿ pan card ನಂಬರ್ ಕೇಳುತ್ತೆ. pan card ನಂಬರ್ ಅನ್ನ ಫಿಲ್ ಮಾಡ್ಬೇಕಾಗುತ್ತೆ.
ಸೊ ನೀವು ಸರಿಯಾಗಿ ನೋಡ್ಕೊಂಡು pan card ನಂಬರ್ ಅನ್ನ ಫಿಲ್ ಮಾಡಿ. ಅದಾದ್ಮೇಲೆ ಆಧಾರ್ ನಂಬರ್ ಕೇಳುತ್ತೆ. ಆಧಾರ್ ನಂಬರ್ ಫುಲ್ ಅನ್ನ ನೀವು ಫಿಲ್ ಮಾಡ್ಬೇಕಾಗುತ್ತೆ. ಆಧಾರ್ ನಂಬರ್ ನೀವು ಕರೆಕ್ಟ್ ಆಗಿ ನೋಡ್ಕೊಂಡು ಒಂದು ನಂಬರ್ ತಪ್ಪಿಲ್ಲದೆ ಹಾಕ್ಬೇಕಾಗುತ್ತೆ. ನೆಕ್ಸ್ಟ್ ಡೇಟ್ ಆಫ್ ಬರ್ತ್ ಕೇಳುತ್ತೆ. ಮಂತ್ ಮತ್ತೆ ಇಯರ್ ನ ಇಯರ್ ಆಫ್ ಬರ್ತ್ ಅಂದ್ರೆ ವರ್ಷವನ್ನ ಸೆಲೆಕ್ಟ್ ಮಾಡಿ ಅಥವಾ ಟೈಪ್ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಇಲ್ಲಿ ಡಿಕ್ಲರೇಷನ್ ಕೇಳುತ್ತೆ, ಡಿಕ್ಲರೇಷನ್ ನ ಫಿಲ್ ಮಾಡ್ಬೇಕಾಗುತ್ತೆ. ಸೊ ಅದಾದ್ಮೇಲೆ ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ this facility of free of cost ಅಂತ ಇಲ್ಲಿ ಕೆಲವೊಂದಿಷ್ಟು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅದನ್ನ ನೋಡ್ಕೊಂಡು ಇಲ್ಲಿ I am not robot ಅನ್ನುವಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ continue with e K Y C ಅಂತ ಬರುತ್ತೆ. ಒನ್ ಟೈಮ್ ಪಾಸ್ವರ್ಡ್ ಅಂದ್ರೆ O T P would sent your mobile number ಅಲ್ಲಿ email I D registered with Aadhaar generated Aadhaar based K E K Y C ಅಂತ ಇದೆ. ಸೊ ಅದಾದ್ಮೇಲೆ ಕೆಳಗಡೆ continue E K Y C ಅಂತ ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮ್ಮ ಆಧಾರ್ ಕಡೆಯಿಂದ ಆಧಾರ್ ಕಡೆಯಿಂದ ನಿಮ್ಗೊಂದು ಓ ಟಿ ಪಿ ಬರುತ್ತೆ. ನಿಮ್ಮ ಆಧಾರ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ಗೆ ಓ ಟಿ ಪಿ ಬರುತ್ತೆ. ಆ ಒಂದು ಓ ಟಿ ಪಿ ನಂಬರ್ ಅನ್ನ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಓ ಟಿ ಪಿ ನಂಬರ್ನ ಹಾಕಿದ್ಮೇಲೆ ಸಬ್ಮಿಟ್ ಅನ್ನುವಂತಹ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ನೀವು ಇಲ್ಲಿ ನೋಡ್ತಿರ್ಬೋದು ಮೊಬೈಲ್ ನಂಬರ್ ಹಳೇದು, ನಿಮ್ದು ಹಳೇದು ಮೊಬೈಲ್ ನಂಬರ್ ಇರುತ್ತಲ್ಲ, ಇಲ್ಲಿ ಮೊಬೈಲ್ ನಂಬರ್ ಹಾಗೇನೆ ಕೆಳಗಡೆ ನೋಡ್ತಿರ್ಬೋದು email ಅಂತ email I D ಅಂತ ಇದೆ. ಇಲ್ಲಿ not available ಅಂತ ಇದೆ. ಓಕೆನಾ? ಮೊಬೈಲ್ ನಂಬರ್ ಯಾವುದೋ ಹಳೇದಿದು, ಅಂದ್ರೆ ಅವಾಗ pan card ಮಾಡೋರು ಅವ್ರ ಅವ್ರದೇ ಒಂದು ಮೊಬೈಲ್ ನಂಬರ್ನ ಹಾಕೊಳ್ತಾ ಇದ್ರು. ಸೊ ಹಾಗಾಗಿ ಹಳೇದ್ ಬಂದಿದೆ. ಇಲ್ಲಿ email I D not available ಅಂದ್ರೆ ಯಾವುದು ಕೂಡ ಲಿಂಕ್ ಆಗಿಲ್ಲ. ಸೊ ಓಕೆನಾ? ಇಲ್ಲಿ ಕೆಳಗಡೆ ನೀವು ಆಪ್ಷನ್ ನೋಡ್ತಿರ್ಬೋದು, do you wish to update your mobile number and email I D in PAN database ಅಂತ ಕೇಳ್ತಾ ಇದೆ. ಇಲ್ಲಿ ಎಸ್ ಕೊಡ್ಬೇಕು. ಸೊ ಎಸ್ ಕೊಟ್ರೆ ಇಲ್ಲಿ ಹೊಸದು ಇಲ್ಲಿ authentication of mobile number and email I D ಅಂತ ಕೇಳ್ತಾ ಇದೆಯಲ್ಲ, ಅದರ ಕೆಳಗಡೆ ಮೊಬೈಲ್ ನಂಬರ್ ಅನ್ನ ಹಾಕ್ಬೇಕು, ಹಾಗೇನೆ email I ಡಿಯನ್ನ ಹಾಕ್ಬೇಕು. ಸೊ ನೀವು ಯಾವ ಒಂದು ಮೊಬೈಲ್ ನಂಬರ್ ಚೇಂಜ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಥವಾ ನೀವು ಯಾವ ಒಂದು ಮೊಬೈಲ್ ನಂಬರ್ ಹಾಗೇನೆ email I ಡಿಯನ್ನ ಲಿಂಕ್ ಮಾಡ್ಬೇಕು ಅಂತ ಇದ್ದೀರಾ, ಸೊ ಅದನ್ನ ಅಲ್ಲಿ ಫಿಲ್ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಇಲ್ಲಿ ಸಬ್ಮಿಟ್ ಅನ್ನುವಂತ ಒಂದು ಆಪ್ಷನ್ ಕಾಣ್ತಾ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಈ ರೀತಿಯಾಗಿ ಒಂದು ಪಾಪ್ ಅಪ್ ನೋಟಿಫಿಕೇಶನ್ ಬರುತ್ತೆ, ಓಕೆ ಅಂತ ಕ್ಲಿಕ್ ಮಾಡಿ. ಅದಾದ್ಮೇಲೆ ನೀವು ಏನು email I D ಹಾಗೇನೆ ಮೊಬೈಲ್ ನಂಬರ್ ಕೊಟ್ಟಿರ್ತೀರಲ್ಲ, ಆ ಮೊಬೈಲ್ ನಂಬರ್ ಹಾಗೇನೆ email I ಡಿಗೆ ಓ ಟಿ ಪಿ ಬಂದಿರುತ್ತೆ. ಎರಡಕ್ಕೂ ಕೂಡ ಮೊಬೈಲ್ ನಂಬರ್ ಹಾಗೇನೆ ನಿಮ್ಮ ಒಂದು email I D, ನಿಮ್ಮ ಒಂದು ಜಿಮೇಲ್ ಒಂದು ಆಪ್ ಇರುತ್ತಲ್ಲ ಅದ್ರಲ್ಲಿ ಬಂದಿರುತ್ತೆ ಅಥವಾ ನಿಮ್ಮ ಜಿಮೇಲ್ಗೆ ಬಂದಿರುತ್ತೆ. ಸೊ ಅದನ್ನ ನೀವು ಎರಡನ್ನೂ ಕೂಡ ಇಲ್ಲಿ ಫಿಲ್ ಮಾಡ್ಬೇಕು. ಮೊದಲನೇದಾಗಿ ಮೊಬೈಲ್ ನಂಬರ್ಗೆ ಬಂದಿರುವಂತಹ ಓ ಟಿ ಪಿಯನ್ನ ಹಾಕಿ, ಅದಾದ್ಮೇಲೆ ಇಮೇಲ್ಗೆ ಬಂದಿರುವಂತಹ email I ಡಿಗೆ ಬಂದಿರುವಂತಹ ಓ ಟಿ ಪಿಯನ್ನ ಹಾಕ್ಬೇಕಾಗುತ್ತೆ. ನೆಕ್ಸ್ಟ್ ಎರಡು ಓ ಟಿ ಪಿ ಎಂಟರ್ ಮಾಡಿ ಆದ್ಮೇಲೆ ವ್ಯಾಲಿಡೇಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿ ಆಗಿರುವಂತಹ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ನಿಮ್ಮ ಆಧಾರ್ ಅಲ್ಲಿ ಅಡ್ರೆಸ್ ಯಾವ ರೀತಿ ಇರುತ್ತೆ, ಸೊ ಅದೇ ರೀತಿಯಾಗಿ ಇಲ್ಲಿ ಅಡ್ರೆಸ್ ಬಂದಿರುತ್ತೆ. ಸೊ ಇಲ್ಲಿ ನೀವು ನೀಟಾಗಿ ನೋಡ್ಕೊಳ್ಳಿ, ಅಡ್ರೆಸ್ ಕರೆಕ್ಟ್ ಆಗಿದೆಯಾ ಅಂದ್ರೆ ಆಧಾರ್ ಕಾರ್ಡ್ ಅಲ್ಲಿ ಯಾವ ರೀತಿ ಇದೆ ಅದೇ ರೀತಿಯಾಗಿ ಇದೆಯಾ ಅಂತ ಇಲ್ಲಿ ನೋಡ್ಕೊಳ್ಳಿ. ಸೊ ಅಲ್ಲಿ ನೋಡ್ಕೊಂಡು ಕರೆಕ್ಟ್ ಆಗಿದ್ರೆ ಇಲ್ಲಿ ವೆರಿಫೈ ಅಂತ ಒಂದು ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ಜನರೇಟ್ ಅಂಡ್ ಸೇವ್ ಪ್ರಿಂಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಹೊತ್ತು ಲೋಡಿಂಗ್ ತಗೊಳುತ್ತೆ. ಲೋಡಿಂಗ್ ತಗೊಂಡು ಆದ್ಮೇಲೆ ಇಲ್ಲಿ ಒಂದು ನಿಮ್ಗೆ ಅಕ್ನಾಲಜ್ಮೆಂಟ್ ಬರುತ್ತೆ.
ಇಲ್ಲಿ ನೀವು ನೋಡ್ತಿರ್ಬೋದು ಅಕ್ನಾಲಜ್ಮೆಂಟ್ ಇಲ್ಲಿ ಕ್ರಿಯೇಟ್ ಆಗಿದೆ. ನೀವು ಇಲ್ಲಿ ನೋಡ್ತಿರ್ಬೋದು your address updated requested successfully accepted vide acknowledgement number ಅಂತ ಇದೆ, ನಂಬರ್ ಇರುತ್ತೆ. ಅದಾದ್ಮೇಲೆ address will be updated only after the confirmation received from the income tax department and accordingly email will be sent on given email I D ಅಂತ ಇದೆ. ಅಂದ್ರೆ ಮೊಬೈಲ್ ನಂಬರ್ ಆಗಿರ್ಬೋದು, email I D ಆಗಿರ್ಬೋದು ಅಥವಾ ಅಡ್ರೆಸ್ ಅಪ್ಡೇಟ್ ಆಗಿರ್ಬೋದು. ಸೊ ಇದಕ್ಕೆ ಸಕ್ಸಸ್ಫುಲಿ ಆಗಿ ರಿಕ್ವೆಸ್ಟೆಡ್ ಇಲ್ಲಿ ಅಕ್ಸೆಪ್ಟ್ ಆಗಿದೆ. ಬಟ್ ಇಲ್ಲಿ ಅಪ್ಡೇಟ್ ಆಗಿರುವಂತಹ ಒಂದು ಕನ್ಫರ್ಮೇಶನ್, ನೀವೇನು email I D ಕೊಟ್ಟಿರ್ತೀರಲ್ಲ, ಇಮೇಲ್ ಅಡ್ರೆಸ್ ಕೊಟ್ಟಿರ್ತೀರಲ್ಲ, ಆ ಒಂದು ಇಮೇಲ್ ಐ ಡಿಗೆ ಒಂದು ಕನ್ಫರ್ಮೇಶನ್ ಒಂದು ಮೇಲ್ ಬರುತ್ತೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ. ಸೊ ಅಲ್ಲಿ ಆಗಿದೆಯಾ ಇಲ್ವಾ ಅಂತ ನಿಮ್ಗೆ ಒಂದು ಕನ್ಫರ್ಮೇಶನ್ ಅನ್ನ ಕೊಡ್ತಾರೆ. ವರ್ಕಿಂಗ್ ಡೇಸ್ ಅಲ್ಲಿ ಸ್ವಲ್ಪ ದಿನ ಟೈಮ್ ತಗೊಳುತ್ತೆ. ಸೊ ಟೈಮ್ ತಗೊಂಡು ನಿಮ್ಗೆ ಕನ್ಫರ್ಮೇಶನ್ ಇಮೇಲ್ ಕಳಿಸ್ತಾರೆ. ನಿಮ್ಮ ಒಂದು ಮೊಬೈಲ್ ನಂಬರ್ ಲಿಂಕ್ ಆಗಿದೆಯಾ ಅಥವಾ ಅಪ್ಡೇಟ್ ಆಗಿದೆಯಾ, ಅಡ್ರೆಸ್ ಅಪ್ಡೇಟ್ ಆಗಿದೆಯಾ, ಮತ್ತೆ email I D update ಆಗಿದೆಯಾ ಅಂತ ನಿಮ್ಗೆ ಕನ್ಫರ್ಮೇಶನ್ ಇಮೇಲ್ ಬರುತ್ತೆ. ಆಗ ನೀವು ಕನ್ಫರ್ಮ್ ಮಾಡ್ಕೋಬಹುದು ಇದು ಅಪ್ಡೇಟ್ ಆಗಿದೆ ಅಂತ. ಸೊ ಇಷ್ಟೇ ಸಿಂಪಲ್ ಆಗಿ ಈ ರೀತಿಯಾಗಿ ನೀವು ಮೊಬೈಲ್ ನಲ್ಲೇ ಅಪ್ಡೇಟ್ ಮಾಡಬಹುದು ನಿಮ್ಮ ಒಂದು ಮೊಬೈಲ್ ನಂಬರ್, email I D ಮತ್ತೆ ಅಡ್ರೆಸ್. ಇದಕ್ಕೆ ಬೇಕಾಗಿರುವಂತಹದ್ದು ಕೇವಲ ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ಗೆ ನಿಮ್ಮ ಒಂದು ಮೊಬೈಲ್ ನಂಬರ್ ಲಿಂಕ್ ಆಗಿದ್ರೆ ಸಾಕು. ಸೊ ನೀವು ಈಸಿಯಾಗಿ ಯಾವುದೇ ಒಂದು ಫೀಸ್ ಇಲ್ದೇನೆ, ಯಾವುದೇ ಒಂದು ಶುಲ್ಕ ಇಲ್ದೇನೆ ನೀವು ಸೊ ಈ ಒಂದು ಅಡ್ರೆಸ್ ಅಪ್ಡೇಟ್ ಮತ್ತೆ ಮೊಬೈಲ್ ನಂಬರ್ ಹಾಗೇನೆ email I D link ಮಾಡ್ಕೋಬಹುದು. pan card ಅನ್ನ ಅಪ್ಡೇಟ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಫ್ಯೂಚರ್ ಅಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಕೆಲವೊಂದ್ ಸಾರಿ pan card update ಆಗಿಲ್ಲ ಅಂತ ಕೆಲವೊಂದು ಕೆಲಸಗಳು ನಿಂತೋಗುತ್ತೆ. ಎಕ್ಸಾಂಪಲ್ ಹೇಳಬೇಕು ಅಂತಂದ್ರೆ ಪ್ಯಾನ್ ಟೂ ಪಾಯಿಂಟ್ ಜೀರೋ ಪಡಿಬೇಕು ಅಂತಂದ್ರೆ ನಿಮ್ ನಿಮ್ಮ ಒಂದು ಪ್ಯಾನ್ ಕಾರ್ಡ್ಗೆ address sorry email I D link ಆಗಿರ್ಬೇಕು, ಹಾಗೇನೆ ಫೋನ್ ನಂಬರ್ ಲಿಂಕ್ ಆಗಿರ್ಬೇಕು ಲಿಂಕ್ ಆಗಿರ್ಬೇಕು. ಇಲ್ಲಾಂದ್ರೆ PAN two point zero version ಏನಿದೆ ಅದನ್ನ ಪಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಇದೇ ರೀತಿಯಾಗಿ ನಿಮ್ಗೆ ಫ್ಯೂಚರ್ ಅಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಅದು ಪ್ಯಾನ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅಪ್ಡೇಟ್ ಮಾಡ್ಕೊಳ್ಳೋದ್ರಿಂದ ಸೊ ನಿಮ್ಗೆ ಫ್ಯೂಚರ್ ಅಲ್ಲಿ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಯಾರು ಪ್ಯಾನ್ ಅನ್ನ ಅಪ್ಡೇಟ್ ಮಾಡಿಲ್ಲ, ಅಡ್ರೆಸ್ ಆಗಿರ್ಬೋದು, email I D ಆಗಿರ್ಬೋದು, ಮೊಬೈಲ್ ನಂಬರ್ ಆಗಿರ್ಬೋದು, ಅಪ್ಡೇಟ್ ಮಾಡಿಲ್ಲ, ಅಪ್ಡೇಟ್ ಮಾಡ್ಕೊಳ್ಳಿ. ಸಿಂಪಲ್ ಆಗಿ ಈ ರೀತಿಯಾಗಿರುವಂತಹ ಸ್ಟೆಪ್ಸ್ ಇರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಪ್ಯಾನ್ ಟೂ ಪಾಯಿಂಟ್ ಜೀರೋ ಹೊಸ pan card ಅನ್ನ ಪಡೆಯೋದು ಹೇಗೆ, ಅದು ಕೂಡ ನಿಮ್ಗೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಇರುತ್ತೆ, ಅದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಯೂಸ್ ಇದೆ, ಶೇರ್ ಮಾಡಿ. Thank you so much.